ಚಾಲು ಮಾಡಿದ್ರು ಈಗೂ ಇದನ್ನ ಆಗ್ತಾ ಇದೆ. ಓ ಹುಕ್ಕ ಪಾಕೆಟ್ ಕಿತ್ತು friends. Hello, welcome back to my YouTube channel friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ ಇದರದ ಮೋಟ್ರನ್ನ ಕುಂಡ್ರಿಸ್ತೀನಿ ಅಂತ ಹೇಳಿದ್ದೆ, ಕುಣಿಸಿದ್ದೆ. ಈಗ ಇದರದ್ದು ವಿಡಿಯೋ ಮಾಡ್ತಾಯಿದ್ದೀನಿ ಡಿ ಬಾಸ್ದು. ಇದರದ್ದು ಜಗ್ಗಾಟ ಕಚ್ತಾ ಇದ್ದೀನಿ ಮಹೇಂದ್ರಕ್ಕೆ ಮತ್ತು ಡಿ ಬಾಸ್ಗೆ. ಇದು ಮತ್ತೆ ಗೇರ್ ಬಾಕ್ಸ್ ಮುರ್ಕೊಂಡಿತ್ತು, ಮತ್ತೆ ಇದನ್ನು ಬೇರೆ ಸಿಸ್ಟಮ್ ಮಾಡಿ ನಟ್ ಬೋಲ್ಟ್ ಹಾಕಿ ಬಿಗಿದಿದ್ದೀನಿ. ಈಚೆ ಕಡೆ ನಟ್ ಬೋಲ್ಟು ಮತ್ತು ಈಚೆ ಕಡೆ ನಟ್ ಬೋಲ್ಟ್ ಹಾಕಿ ಎಲ್ಲ ಬಿಗಿದು ಟೈಟ್ ಮಾಡಿದ್ದೀನಿ. ಈಗ ಗೇರ್ ಬಾಕ್ಸ್ ಏನೈತಿ ಮಹೇಂದ್ರಕ್ಕಿಂತ ಹೆವಿ ಆಗೈತಿ ಇದ್ರ ಗೇರ್ ಬಾಕ್ಸ್. ಅದಕ್ಕೆ ಈಗ ಇದನ್ನು ವಿಡಿಯೋ ಮಾಡೋಣ ಬರ್ರಿ. ಎರಡು ಕೂಡಿ ಜಗಾಟ ಹಚ್ಚೋಣ. ಇದ್ರದ್ದು ಹುಡ್ಡ ಒಂದು ಅಳಗಾಡತೈತಿ. ಇದ್ರ ಹುಡ್ಡ ನೋಡಿಲ್ಲಿ, ಹುಡ್ಡ ಯಾವ ರೀತಿ ಅಳಗಾಡತೈತಿ ಅಂದ್ರೆ ಇದು ವಜನ ಆಗೈತಲ್ಲ ಮುಂದೆ, ಅದ್ರ ಸಂಬಂಧ ಇದು ಹುಡ್ಡ ಅಳಗಾಡತೈತಿ. ಇದನ್ನ ಹುಡ್ಡ ಏನೈತಿ ಒಂದಿಟ್ಟು ಪಚ್ ಮಣ್ಣು ಮತ್ತು ವಿಡಿಯೋ ಮಾಡ್ತೀನಿ ಅಂದ್ರೆ ವಿಡಿಯೋನ ಮಾಡ್ತೀನಿ ಪಚ್ ಮಾಡೋದು. ಈಗ ಇದಕ್ಕೆ ಇದಕ್ಕೆ ಜಗ್ಗಾಟ ಹಚ್ಚೋಣ. ಈಗ ಇದೊಂದು ಸ್ವಲ್ಪ ವೇಟ್ ಕಡಿಮೆ ಐತಿ, ಇದೊಂದು ಸ್ವಲ್ಪ ವೇಟ್ ಜಾಸ್ತಿ ಐತಿ. ಇದಕ್ಕೆ ವೇಟ್ ಸಬ್ಸಿಮೆಂಟ್ ಆಗುವಂಗೆ ವೇಟ್ ಇಡೋಣ. ಈಗ ಇಟ್ಟು ಜಗ್ಗಾಟ ಹಚ್ಚುನು. ಈಗ ಬರ್ರಿ, ಈಗ ಹಚ್ಚುನು ಇನ್ನೊಂದು ಕಡೆ ಇಲ್ಲಿ ಮಾಡೀನಿ ನೋಡ್ರಿ. ಈಗ ಇದ್ರ ಮೇಲೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಇಡ್ತೀನಿ, ಇನ್ನೊಂದು ಕಡೆ ಈ ಕಡೆ ಇಡ್ತೀನಿ. ಚೈನ್ ಇದೆ, ಚೈನ್ ಐತಿ ಇದಕ್ಕೆ. ಚೈನ್ ಏನೈತಿ ಇದನ್ನು ಡಬಲ್ ತರಪ್ ಮಾಡೋಣ, ಎರಡು ಮಣ್ಣು ಎರಡು ಮಾಡಿದ್ರೆ ಬರೋಬ್ಬರ ಕೊಂಡಿರುತ್ತೆ ಇದಕ್ಕೆ. ಇಲ್ಲಿಕರ ಇದನ್ನ ಐತಿ ಒಂದು ಸ್ವಲ್ಪ ಇದ್ರೊಳಗೆ ಹಾಕೋಣ. ಇದ್ರೊಳಗೆ ನಾನು ಸ್ವಲ್ಪ ಇದನ್ನೈತಿ ಒಂದಿಟ್ಟು ಹತ್ತಿಟ್ಟು ಹಾಕೋಣ. ಈಗ ಅದನ್ನ ಹಾಕಿದ್ದೀನಿ. ಇದನ್ನ ಚೈನು ಇದಕ್ಕೆ ಸುತ್ತಾಕ್ತೀನಿ ಇಲ್ಲಿ, ಯಾಕಂದರೆ ಮತ್ತೆ ಅದ್ರ ಗಾಲೀಲಿ ಆಡಿಸಿಕೊಂಡು ಮತ್ತೆ ಮೋಟ್ರಿಗೆ ಅಂಟ್ಕೊಳ್ಳುತ್ತೆ ಅದಕ್ಕೆ. ನೋಡಿ ಈ ರೀತಿ ಈಗ ಆಯ್ತಲ್ಲ, ಈಗ ಬೆಸ್ಟ್ ರೇಟ್ ಆಯಿತು. ಈಗ ಈಗ ವಯರನ್ನು ಜೋಡಿಸ್ತೀನಿ. ಇದ್ರದ್ದು ಹೈಡ್ರಾಲಿಕ್ ಕೆಳಗೆ ಇಳಿಸೋಣ, ಯಾಕಂದರೆ ಮೇಲೆ ಆದರೆ ತಾನೇ ಹೇಳುತ್ತದೆ. ನೋಡಿ ಈಗ ಮೋಟ್ರನ್ನು ಜೋಡಿಸ್ತೀನಿ. ಈಗ ಸ್ಟೇ ಸ್ಟೇರಿಂಗನ್ನು ಸೀದಾ ಮಾಡ್ಕೊಳ್ಬೇಕು ಒಟ್ಟು ಎರಡು ಇದರ ಸ್ಟ್ರೇಟ್ ಇದೆ. ಇವೆಲ್ಲ ಮುರಿದಿದೆ ಫ್ರೆಂಡ್ಸ್, ಇದನ್ನೆಲ್ಲ ಮಾಡ್ತೀನಿ ನೋಡಿ. ಈಗ ಇದರದೊಂದು ವಯರು, ನೆಕ್ಸ್ಟು ಅದರದೊಂದು ವಯರ್ ತಗೋತೀನಿ. ಈಚೆ ಕಡೆ ಇದೆ, ಜೋಡಿಸ್ತೀನಿ ಇದನ್ನು. ರಿಮೋಟು ಚಾರ್ಜಿಂಗ್ ಇರ್ತದೆ ಫ್ರೆಂಡ್ಸ್, ರಿಮೋಟ್ ತೊಗೋತೀನಿ ಇದ್ರದ್ದು. ಇದು ವಯರು ರಿಮೋಟನ್ನು ಇದೆ ನೋಡಿ. ಈಗ ಇದಕ್ಕೆ ಜೋಡಿಸ್ಕೊತೀನಿ. ಈಗ ಇದ್ರದ್ದೊಂದು ಥರ ಜೋಡಿಸಿದ್ದೀನಿ. ಇದು ರಿವರ್ಸ್ ಬರುತ್ತಾ ಇಲ್ಲ? ಹಾಂ, ಇದು ಈಗ ಸ್ಟ್ರೇಟ್ ಇದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಸ್ವಲ್ಪನೂ ಒಳಗಾಡ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಹ್ಞೂ ಹ್ಞೂ ಗೇಟು ಒಳಗಾಡ್ತಾ ಇಲ್ಲ ಫ್ರೆಂಡ್ಸ್ ಇದು. ಹ್ಞೂ ಚೂರು ಒಳಗಾಡ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಈಗ ಇದನ್ನು ಜೋಡಿಸೋಣ. ಈಗ ಇದಕ್ಕೂ ಜೋಡಿಸ್ತೀನಿ, ಇದಕ್ಕೂ ಜೋಡಿಸ್ತೀನಿ. ಈಗ ಇದ್ರ ವೈರು ಈಚೆ ಕಡೆ ಇದೆ. ಈಗ ಇದನ್ನು ಜೋಡಿಸಿದ್ದೀನಿ. ಈಗ ಇದನ್ನ ಚಾಲು ಮಾಡ್ತೀನಿ. ಈಗ ಎಕ್ಸಿಲೇಟ್ರ್ ಫುಲ್ ಇಡ್ತೀನಿ. ಹಾಂ, ಸ್ಲೋ ಆಗಿ ತಗೋತೀನಿ. ನಿಮಗೆ ಕಾಣಿಸ್ತೀನಿ ನೋಡಿ. ಈಗ ಇದು ಜೋರಾಗಿ ಜಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಹಿಡ್ದು ಹಚ್ಚೋಣ ನೋಡಿ. ಓಹ್, ಬೀಳ್ತು ಫ್ರೆಂಡ್ಸ್. ನೋಡಿ ಇಲ್ಲಿ ಬೀಳ್ತಾ ಇದೆ. ಈಗ ಇದಕ್ಕೆ ವೇಟ್ ಹಾಕೋಣ. ಇದಕ್ಕೆ ಇದಕ್ಕೂ ವೇಟ್ ಭಾಳ ಇದೆ. ಇದು ವೇಟ್ ಆಗಿದೆ ಗಾಡಿ ಇದು. ಇದಕ್ಕೆ ವೇಟ್ ಹಾಕೋಣ ಈಗ. ಈಗ ಇದರದ್ದು ಸ್ಟ್ರೆಂಟ್ ನಿಂದಿರಿಸಿ ಈಗ ಇದಕ್ಕೆ ವೇಟ್ ಹಾಕ್ತೀನಿ. ಈಗ ನಾನು ವೇಟು ಇದು ಸಾಕಾಗುತ್ತಲ್ಲ ಫ್ರೆಂಡ್ಸ್. ಇಷ್ಟಾದರೆ ಇದಕ್ಕೆ ಬರೋಬ್ಬರಾಗುತ್ತೆ. ಈಗ ಇಷ್ಟು ನೋಡಿ ವೇಟು ಬೇರಿಂಗು ಒಂದು ಬೇರಿಂಗು ಎರಡು ಬೇರಿಂಗ್ ಮುಂದೆ ಹಾಕ್ತೀನಿ. ಈಗ ಅದು ಒಳಗಡೆ ಇಡ್ತೀನಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲೇ ಒಳಗಡೆ ಇಡ್ತೀನಿ. ಇದು ಬೇರಿಂಗ್ ಬೀಳ್ಬೋದು ಫ್ರೆಂಡ್ಸ್ ಇದು ಒಳಗಡೆ ಇಟ್ಟರೆ. ಇಲ್ಲಿ ಒಂದೆರಡು ಇಡ್ತೀನಿ. ಹ್ಞೂ ಈಗ ನೋಡಿ ಫ್ರೆಂಡ್ಸ್, ಈಗ ಫುಲ್ ಎಕ್ಸಿಲೇಟ್ರು. ಓ, ಇನ್ನೂ ಇನ್ನೂ ಇದನ್ನಾಗಿಲ್ಲ ಫ್ರೆಂಡ್ಸ್. ಅದು ಇನ್ನೂ ಜಾಸ್ತಿನೇ ಇದೆ, ಇನ್ನೂ ಕಡಿಮೆನೇ ಇದೆ ಅದಕ್ಕೆ, ಇನ್ನೂ ಕಡಿಮೆನೇ ಆಗಿದೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇನ್ನೂ ಕಡಿಮೆ ಆಗಿದೆ ಇದು. ಒಂದು ಸ್ವಲ್ಪ ಹಾಕಬೇಕು ವೇಟ. ಇನ್ನು ಎಷ್ಟು ಹಾಕ್ಬೇಕಂದ್ರೆ ಇನ್ನೂ ಪರ್ಸೆಂಟ್ ವೇಟ್ ಹಾಕ್ತೀನಿ ಇದಕ್ಕೆ. ಇಷ್ಟು ಸಾಕಾಗ್ತಲ್ಲ. ಇದರಲ್ಲಿ ಗೋಳೆ ಇದೆ, ಇದನ್ನು ತೆಗೆದು ಇದನ್ನು ತೆಗೆದು ಇದನ್ನೇ ಇಡ್ತೀನಿ ಮೇಲೆ. ಇದನ್ನು ಇಟ್ಟರೆ ಈಗ ಅದಕ್ಕೆ ಸಬ್ಸಿಮೆಂಟ್ ಆಗುತ್ತೆ. ಈಗ ಫುಲ್ ಎಕ್ಸಿಲೇಟರ್ ಇಡಬೇಕು. ಇಟ್ಟು ಚಾಲು ಮಾಡಿದ್ರು ಈಗೂ ಇದನ್ನ ಆಗ್ತಾ ಇದೆ. ಓ ಹುಕ್ಕ ಪಾಕೆಟ್ ಕಿತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹುಕ್ಕ ಪಾಕೆಟ್ ಕಿತ್ಕೊಂಡು ಬಂದುಬಿಡ್ತೀವಿ. ನೋಡಿ ಇಲ್ಲಿ ಹುಕ್ಕ ಪಾಕೆಟ್ ಕಿತ್ಕೊಂಡು ಬಂತು ನೋಡಿ ಫ್ರೆಂಡ್ಸ್. ಹುಕ್ಕ ಪಾಕೆಟ್ ಗಾಡಿ ಹುಕ್ಕ ಪಾಕೆಟ್ ಕಿತ್ಬಿಡ್ತು ಫ್ರೆಂಡ್ಸ್. ನೋಡಿ ಹುಕ್ಕ ಪಾಕೆಟ್ ಕಿತ್ತು ಇದ್ರದ್ದು. ನೋಡಿ ಫ್ರೆಂಡ್ಸ್. ಓಕೆ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದರದ್ದು ಇನ್ನು ಹುಕ್ಕ ಪ್ಯಾಕೆಟ್ ಕುಂದರ್ಸ್ಕೊತೀನಿ. ಹುಕ್ಕ ಪ್ಯಾಕೆಟ್ ಕುಂದರ್ಸ್ಕೊಂಡು ಇದಕ್ಕೂ ಒಂದು ಇದೇ ಥರ ಮೋಟ್ರ್ ಮಾಡೋದಾದ್ರೆ ಮಾಡ್ತೀನಿ. ಇರಲಿಲ್ಲ ಅಂದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೋ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.